ಪ್ರತಿಯೊಬ್ಬರ ಯಶಸ್ಸಿನ ಹಿಂದೆ ಪೋಷಕರು, ಶಿಕ್ಷಕರ ಪಾತ್ರ ಅಮೂಲ್ಯ. ಡಾಲ್ಫಿನ್ ಶಾಲೆಯಲ್ಲಿ ಸಿಬಿಎಸ್ಇ ಹತ್ತನೇ ತರಗತಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಕಾರ್ಯಕ್ರಮ. ಪ್ರತಿಯೊಬ್ಬರ ಯಶಸ್ಸಿನ ಹಿಂದೆ ಅವರ ಪೋಷಕರು ಹೆಚ್ಚು ಪ್ರಮುಖ ಪಾತ್ರವನ್ನ ವಹಿಸುತ್ತಾರೆ. ವಿದ್ಯೆ ಬೋಧಿಸುವ ಗುರುಗಳು ಉತ್ತಮ ಮಾರ್ಗದರ್ಶನ ನೀಡುವ ಮೂಲಕ ಅವರ ಯಶಸ್ಸಿಗೆ ಮತ್ತಷ್ಟು ಸಹಕಾರವನ್ನ ತುಂಬುತ್ತಾರೆ ಎಂದು ಡಾಲ್ಫಿನ್ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಎ ನಾಗರಾಜ್ ಹೇಳಿದ್ದಾರೆ. ಶಾಲೆಯಲ್ಲಿ ಶನಿವಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕೇಂದ್ರೀಯ ಪರೀಕ್ಷಾ ಮಂಡಳಿಯ ವತಿಯಿಂದ ನಡೆದ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳನ್ನ ಸನ್ಮಾನಿಸಿ ಬಳಿಕ ಮಾತನಾಡಿದ್ದಾರೆ. ಡಾಲ್ಫಿನ್ ವಿದ್ಯಾಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಅಶೋಕ್ ಮಾತನಾಡಿ, ಇಂದಿನ ಮಕ್ಕಳು ಸ್ಪರ್ಧಾತ್ಮಕ ಯುಗದಲ್ಲಿ ಯಶಸ್ಸು ಕಾಣಬೇಕಾದರೆ ಸತತ ಪರಿಶ್ರಮ, ನಿಷ್ಠೆ, ಸಮಯ ಪ್ರಜ್ಞೆ ತುಂಬಾ ಅಮೂಲ್ಯವಾದದ್ದು.
ಪೋಷಕರು ಸಹ ಬಹಳಷ್ಟು ಶ್ರಮ ಹಾಕಿದ್ದಾರೆ. ಮಕ್ಕಳನ್ನ ಹೆದರ್ಸೋದು, ಹೇಳ್ಸೋದಿರ್ಬೋದು, ಅವರಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನ ನೀಡೋದು.
ಇದನ್ನ ಯಾರು ಹೆಚ್ಚಾಗಿ ಅಳವಡಿಸಿ ಇದನ್ನ ಯಾರು ಹೆಚ್ಚಾಗಿ ಅಳವಡಿಸಿಕೊಳ್ಳುತ್ತಾರೋ ಅಂತಹವರು ತುಂಬಾ ಸುಲಭವಾಗಿ ಗೆಲುವನ್ನ ಪಡೆಯುತ್ತಾರೆ ಎಂದು ಹೇಳಿದ್ದಾರೆ. ಸಂಸ್ಥೆಯ ಪ್ರಾಂಶುಪಾಲರಾದ ಶ್ರೀಯುತ ಎಲ್ ಮುನಿಕೃಷ್ಣಪ್ಪ ಮಾತನಾಡಿ, ನಿರಂತರವಾಗಿ ಕಲಿಕೆಯಲ್ಲಿ ತೊಡಗಿಸಿಕೊಳ್ಳುವ ಮುಖೇನ ಸಾಧನೆ ಮಾಡಲು ಸಾಧ್ಯ. ಆದ್ದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಸಹ ನಿರಂತರವಾಗಿ ಕಲಿಕೆಯಲ್ಲಿ ಭಾಗವಹಿಸಬೇಕು ಎಂದು ಸಂದೇಶವನ್ನ ನೀಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಡ್ಯಾನ್ಸ್ ವಿದ್ಯಾ ಈ ಕಾರ್ಯಕ್ರಮದಲ್ಲಿ ಡಾಲ್ಫಿನ್ ವಿದ್ಯಾಸಂಸ್ಥೆಯ ಆಡಳಿತಾಧಿಕಾರಿಗಳಾದ ಚಂದನ್ ಬಿಎಸ್, ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಾದ ಅನೀಶ್, ಜತೀನ್ ರಾಮ್, ದರ್ಶನ್ ರೆಡ್ಡಿ, ಮಾನ್ಯತಾ, ಹರಿಪ್ರಿಯಾ ಮುಂತಾದ ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಡಾಲ್ಫಿನ್ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಸುದರ್ಶನ್, ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ, ಡಾಲ್ಫಿನ್ ಪಬ್ಲಿಕ್ ಶಾಲೆಯ ರಾಜ್ಯ ಪಠ್ಯಪುಸ್ತಕ ವಿಭಾಗದ ಪ್ರಾಂಶುಪಾಲರಾದ ಆರಿಫ್ ಅಹ್ಮದ್ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ಮಿಥುನ್ ಕುಮಾರ್, NAND TV, Sidlaghatta.
Ninety six ತಗೊಂಡಿದ್ದಾರೆ. ಇದು ಹೈಯೆಸ್ಟ್, ಈವನ್ ಡಿಸ್ಟ್ರಿಕ್ಟ್ ಕೂಡ ಇದೆ ಹೈಯೆಸ್ಟ್. ಸೊ ಹಾಗಾಗಿ ನಾನು ಮತ್ತೊಮ್ಮೆ ನನ್ನ ಅವಿಶ್ನ, ಸಾರಿ, ಅನೀಶ್ನ ನಾನು ಆ, ಅಭಿ ಅಭಿನಂದಿಸ್ತಿದ್ದೇನೆ. ಸೊ ಕ್ಯಾರಿ ಆನ್, ಇದೇ ರೀತಿ ನೀನು ಫ್ಯೂಚರ್ ಸಹ ಒಂದು ಒಳ್ಳೆ ಆಶೀರ್ವಾದ ಕೊಡಿ ಅಂತ ಹೇಳ್ತಾ, ಹಾಗೆ ಎಲ್ಲ ಮಕ್ಕಳು ಇನ್ನೊಂದ್ಸತಿ ಸಕ್ಸಸ್ ನಿಮ್ಗೆ ಖಂಡಿತ ಎಲ್ಲದರಲ್ಲೂ ಸಿಗ್ಲಿ ಅಂತ ನಾನು ಭಾವಿಸ್ತಾ, ಸೊ ನೀವು ಅಷ್ಟೇ ವಿದ್ಯಾರ್ಥಿಗಳು, ಈ ಏನು ಅಂಕಗಳಿದೆ, ಈ ಅಂಕಗಳು ಸುಮಾರು ಮಕ್ಕಳು ನೀವು ಇದನ್ನ ಕ್ರಾಸ್ ಮಾಡ್ಬೇಕು. ಬರೀ ಒಬ್ಬ ಅಲ್ಲ, ಎಲ್ಲಾ ಮಕ್ಕಳು ನೀವು ಚಾಲೆಂಜ್ ಮಾಡಿದ್ರೆ ಇವಾಗಲೇ ಖಂಡಿತವಾಗಿ ಇವಾಗಲಿಂದ ನೀವು ಶ್ರಮ ಪಟ್ರೆ, ಸೊ ನೀವು ಹಂಡ್ರೆಡ್ಗೆ ಹಂಡ್ರೆಡ್ ರೀಚ್ ಮಾಡೋದ್ರಲ್ಲಿ ಏನು ಡೌಟ್ ಇಲ್ಲ ಪ್ರತಿ ಸಬ್ಜೆಕ್ಟ್ ಅಲ್ಲಿ. ಯಾಕಂದ್ರೆ ಆ ಮಕ್ಕಳು ಸಹ ಇದ್ದಾರೆ. ಹಾಗಾಗಿ ಸೆಂಟಮ್ ತಗೊಂಡಿರ್ತಕ್ಕಂಥವ್ರು ಇದ್ದಾರೆ. ಈಗ ಸೈನ್ಸ್ ಅಲ್ಲಿ ನಮ್ದೇ ವಿದ್ಯಾರ್ಥಿ ಯಾರು? ಜತಿನ್ ರಾಮ್. So he got out of fourteen science subject. Hosteller is hosteller. So congratulation.